ಫ್ರೆಂಡ್ಸ್, ಅದಕ್ಕೆ ಅವಳ ಬಗ್ಗೆ ನೀವು ತಲೆ ಕೆಡ್ಸ್ಕೊಬೇಡಿ, ಏನೋ ಅನ್ಕೊಳಕ್ ಹೋಗ್ಬಿಡಿ. ಇವತ್ತು ಚೆನ್ನಾಗಿ ಈ ಒಂದು ಚಳಿಗಾಲದಲ್ಲಿ ನಾನು ಮಾಡ್ತಿದ್ದಂಥದ್ದು ಗಡ್ಡೆ ಪಲ್ಯ ಮಾಡೋಣ, ಚಟ್ನಿ ಮಾಡೋಣ ಅಂತೇಳಿ.
Strong coffee for you.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ನಾನು ಸ್ವಲ್ಪ ಚೇಂಜ್ ಆಗಿ ಕಾಣ್ತಿದ್ದೀನಲ್ವಾ, ನನ್ನ ಹೇರ್ ಸ್ಟೈಲು ಎಲ್ಲ ಒಂದು ಸ್ವಲ್ಪ ಚೇಂಜ್ ಇದೆ. ಅಂತಂದರೆ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಲ್ವಾ, ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗಿದ್ದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ಥರ ಕಾಣ್ತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಥರದ ಬಟ್ಟಿಟ್ಟಿದ್ದೀನಿ, ಯಾವ್ಯಾವ ದೇವಸ್ಥಾನದ್ದು ಅಂತ ಅಂದರೆ ಶನಿಮಾತನ ದೇವಸ್ಥಾನದ್ದು, ದುರ್ಗಮ್ಮನ ದೇವಸ್ಥಾನದ್ದು, ಹಾಗೆ ಗಣೇಶನ ಗುಡಿಯಲ್ಲಿ ಒಂದು 4 ಥರ ಬಟ್ಟೆ ಇಟ್ಟಿರ್ತಾರೆ ಅದು, ಮತ್ತು ವಿತ್ ಇಲ್ಲಿ ಇರೋಂಥದ್ದು ಆಂಜನೇಯ ದೇವಸ್ಥಾನದ್ದು ಫ್ರೆಂಡ್ಸ್. ಹಾಗಾಗಿ ಇಷ್ಟು ದೇವಸ್ಥಾನಕ್ಕೆ ಹೋಗಿ ನನಗೆ ಈ ಥರ ಬಟ್ಟೆ ಇಟ್ಕೊಬರ್ಬೇಕಾದ್ರೆ ತುಂಬ ಖುಷಿಯಾಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಬಂದಾಗ ಅದೇ ಏನೋ ಒಂಥರ ಅದೊಂದು ಕಳೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ ನನಗೆ ದೇವಸ್ಥಾನಕ್ಕೆ ಹೋದಾಗ ಈ ಥರ ಎಲ್ಲ ಬಟ್ಟೆ ಇಟ್ಕೊಳ್ಳೋ ಅಂಥದ್ದು. ಇನ್ನು ಟೈಮ್ ಬಂದು ಇವತ್ತು ಎಷ್ಟಾಗಿದೆ ಗೊತ್ತಾ ಫ್ರೆಂಡ್ಸ್? ಟೈಮು ನೋಡಿ 12:20. ಹಾಂ, ಕರೆಕ್ಟಾಗಿ ನೋಡಿ 12:20. ಇನ್ನು ನಾವು ಕೂಡ ಒಲೆ ಹಚ್ಚಿಲ್ಲ, ಕಾಫಿ ಮಾಡಿದ್ದೆ ಬೆಳಿಗ್ಗೆ. ದೋಸೆ ಹಿಟ್ಟನ್ನ ನೆನ್ನೆ ನಾನು ಮಿಕ್ಸಿಗೆ ಹಾಕಿ ಇಟ್ಟಿದ್ದಂಥದ್ದಿದೆ, ಅದಕ್ಕೇನೆ ಇವಾಗ ಏನು ಮಾಡೋದು ಕೇಳ್ತೀನಿ ಕೂಕುನ. ಕೂಕು, ಏನು ಮಾಡಲಿ? ದೋಸೆ ಹಿಟ್ಟಿಗೆ ಮೂಲಂಗಿ ಸಾರು ಐತಲ್ಲ, ಅದಕ್ಕೆ ದೋಸೆ ಹಾಕ್ಲಾ ಅಥವಾ ಏನು ಚಟ್ನಿ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಲಾ?
ಏನಾರ.
ಇರೋ ಸಾರಿಗೆ ದೋಸೆ ಹಾಕ್ಲಾ? ಫ್ರೆಂಡ್ಸ್, ಇವಾಗಲೇ ಟೈಮ್ ಆಗಿಬಿಟ್ಟಿದೆ. ಈಗ ಆಲೂಗಡ್ಡೆ ಬೇಯಿಸ್ಕೊಂಡು ನಾನು ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡ್ತೀನಿ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕಿಂತ ಮೂಲಂಗಿ ಸಾಂಬಾರಿದೆ, ಅದಕ್ಕೆ ಬೇಗ ಬೇಗ ದೋಸೆ ಹಾಕ್ಕೊಟ್ಬಿಡ್ತೀನಿ ನಾನು. I think ಹೇಳ್ಬೇಕು ಅಂದರೆ ನಾನು ನೆನೆ ಅದೇನೇ ಇದು ಏನಂತ ಅಂದರೆ ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿ ದೋಸೆ ಮಾಡೋಣ ಅಂತಲೇ ಮಾಡಿದ್ದು. ಇವಾಗ ತುಂಬ ಲೇಟ್ ಆಗಿದೆ. ಇರೋ ಸಾರಿಗೆ ನಾನು ಸ್ವಲ್ಪ ಏನಾದರೂ ಹುಳಿಗೆ ದೋಸೆ ಹಾಕ್ಕೊಟ್ಟು ತಿಂತಾಳೆ, ನನಗೂ ಕೂಡ ಹೊಟ್ಟೆ ಹಸಿವಾಗಿದೆ. ಒಳ್ಳೆ ಇದಾಗುತ್ತಲ್ವಾ, ಮಾತಾಡೋದಕ್ಕೆ ಆಗ್ತಾಯಿಲ್ಲ ಜೋರಾಗಿ, ನನಗೇನು ಮಾತಾಡೋದಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಆಕ್ಷನ್ ಕಮ್ಮಿ ಇದೆ ಈ ಸೈಡು. ಓಕೆ ಫ್ರೆಂಡ್ಸ್, ಇವಾಗ ಅಯ್ಯೋ ಕರೆಂಟ್ ಹೋಯ್ತಾ? ಕರೆಂಟ್ ಹೋಯ್ತು ಫ್ರೆಂಡ್ಸ್. ಇವಾಗ ಏನು ಮಾಡೋದು ನೋಡಿ, ಇವಾಗ ನಾನು ಏನಾದರೂ ಚಟ್ನಿ ಮಾಡ್ತೀನಿ ಅಥವಾ ಅದು ಇದು ಅಂತ ರಾಮಾಯಣ ಮಾಡ್ಕೊಂಡು ಕೂತ್ಕೊತೀನಿ ಅಂದರೆ ಆಗೋದೇ ಇಲ್ಲ ಅವೆಲ್ಲ ಮಾಡೋದಕ್ಕೆ. ಬೇಗ ಇರೋ ಸಾರಿಗೆ ದೋಸೆ ಹಾಕ್ಕೊಡೋಣ, ನನಗೂ ಕೂಡ ಹೊಟ್ಟೆ ಹಸಿವಾಗಿದೆ ತುಂಬಾ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಪಡಿತಾ ಕೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇನ್ನೊಮ್ಮೆ ಹೇಳ್ತಾ ಫ್ರೆಂಡ್ಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಈ ವ್ಲಾಗ್ನ. ಬನ್ನಿ, ಇವತ್ತಿನ ಒಂದು ಡೇ ಹೇಗೋಗುತ್ತೆ ನೋಡ್ತಾ, ಹಾಗೆ ನೆನ್ನೆದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಏನು ನಾನು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಇತ್ತಲ್ಲ ಅದನ್ನು ಕೂಡ ಇದರೊಳಗೆ ಆ್ಯಡ್ ಮಾಡ್ತೀನಿ. ಓಕೆ, ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ತುಂಬಾ ಲೇಟ್ ಆಗಿದ್ದ ಕಾರಣ ಫ್ರೆಂಡ್ಸ್ ನಾನು ಇದಕ್ಕೇನು ಚಟ್ನಿ ಅಥವಾ ಏನು ಪಲ್ಯ ಎಲ್ಲ ಮಾಡಬೇಕು ಅಂತ ಒಂದು ಪ್ಲ್ಯಾನಲ್ಲಿದ್ದಿದ್ದು. ನಾನು ದೋಸೆಗೆ ನೆನಾಕಿದ್ದೆ ಆ ಒಂದು ಇಂಟೆನ್ಷನ್ ಇಟ್ಕೊಂಡು, ಅಂದರೆ ಆಲೂಗಡ್ಡೆ ಪಲ್ಯ ಮಾಡೋಣ, ಚಟ್ನಿ ಮಾಡೋಣ ಅಂತೇಳಿ.
ಚಟ್ನಿ, ಆಲೂಗಡ್ಡೆ ಪಲ್ಯ ಇದಕ್ಕೆಲ್ಲ ಹೊಂಚ್ಕೊಂಡು ಮಾಡೋಷ್ಟೊತ್ತಿಗೆ ತುಂಬಾ ಲೇಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಮೂಲಂಗಿ ಸಾಂಬಾರಿತ್ತು, ಅದಕ್ಕೇ ನಾನು ದೋಸೆನ ಹಾಕ್ತಾ ಇರೋಂಥದ್ದು. ಇನ್ನೊಂದು ನನ್ನ ಮಗಳಿಗೆ ಅಂದರೆ ಸಾಂಬಾರು ಇರುತ್ತಲ್ವ, ಅಂದರೆ ರಾತ್ರಿ ಸಾರು ಇರುತ್ತೆ, ಕಾಳಿನ ಸಾರು, ಆ ಥರ ಸಾರಿದ್ದು ಅದೆಲ್ಲ ಫ್ರೆಶ್ ಸಾರಾದ್ರೂ ಓಕೆ, ಬಟ್ ಅವಳಿಗೆ ಚಟ್ನಿ ಆಲೂಗಡ್ಡೆ ಪಲ್ಯಕ್ಕಿಂತ ಸಾಂಬಾರೇ ಇಷ್ಟ ಆಗುತ್ತೆ ಅವಳಿಗೆ. ಸಾಂಬಾರು ಜೊತೆಗೆ ಅದು ಡಿಪ್ ಮಾಡ್ಕೊಂಡು ತಿಂದರೆ ಅವಳಿಗೆ ಒಂದು ಸ್ವಲ್ಪ ಒಂದು 2-3 ತಿಂತಾಳೆ. ಈ ಚಟ್ನಿ ಪಲ್ಯ ಅಂತ ಕೊಟ್ಬಿಟ್ರೆ 2 ತಿನ್ನಿಸೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ, ತಿನ್ನು ತಿನ್ನು ಅಂತ ಹೇಳಿ ಬಲವಂತ ಮಾಡಿ ತಿನ್ನಿಸ್ಬೇಕಾಗುತ್ತೆ. ನಾನು ಇನ್ನೇನು ಬಿಡತ್ಲಾಗೆ ಸಾರು ಇದೆಯಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೇ ನಾನು ಸರಿ ಮಾಡಿ ಇದ್ದಂಥದ್ದು. ಅಂದರೆ ಈ ದೋಸೆ, ಈ ಚಟ್ನಿ, ಮತ್ತು ಕರೆಂಟ್ ಬೇರೆ ಹೋಗ್ತಾ ಇತ್ತು ಬರ್ತಾಯಿತ್ತು. ಚಟ್ನಿ ಅಂತೂ ಆಗೋದಿಲ್ಲ ಈ ಇದರಲ್ಲಿ, ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿದ್ದೆ. ಯಾವ ಟೈಮಲ್ಲಿ ಲಾಂಗ್ ಟೈಮ್ ತೆಗ್ದುಬಿಡ್ತಾನೆ ಹೇಳೋದಕ್ಕಾಗೋದಿಲ್ಲ. ನಮಗೆ ಮಿಕ್ಸಿಗೆಲ್ಲ ಹಾಕೋಣ ಟೈಮಲ್ಲೇ ಕರೆಂಟು ಹೋಗ್ಬಿಟ್ಟಿರುತ್ತೆ, ಎಲ್ಲ ಜೋಡಿಸಿ ಎತ್ತಿಟ್ಟಿರ್ತೀನಿ. ಎಷ್ಟೋ ಸಲ ಹಂಗಾಗಿದೆ, ಇದು ಆಗೋದು ಕೆಲಸ ಅಂತೇಳಿ ತುಂಬ ಟೈಮ್ ಆಗಿತ್ತು ಅಂತೇಳಿ ಇರೋ ಒಂದು ಮೂಲಂಗಿ ಸಾಂಬಾರಿಗೆ ದೋಸೆ ಹಾಕ್ಕೊಟ್ಟೆ. ಚೆನ್ನಾಗಿತ್ತು, ಊಟ ಮಾಡಿದ್ಲು ನನ್ನ ಮಗಳು. ದೋಸೆ ಅಂತೂ ಚೆನ್ನಾಗೇ ಬಂದಿತ್ತು. ಇನ್ಸ್ಟೆಂಟ್ ದೋಸೆ ಪೌಡ್ರು ಕೂಡ ಇದೆ, ಬಟ್ ಆದರೆ ನನಗೆ ಅದು ಯಾಕೋ ಅಷ್ಟು ಒಂದು ಇಷ್ಟ ಆಗಲಿಲ್ಲ. ಏನೋ ಒಂಥರ ಟೇಸ್ಟು ವೆರೈಟಿ ಅನಿಸ್ತಾ ಇತ್ತು. ಮನೇಲಿ ಮಾಡಿದ್ದು ದೋಸೆ ಅಂತೂ ನನ್ನ ಮಗಳಿಗೆ ಹಾಕ್ಕೊಟ್ಟಾದಮೇಲೆ ನಾನು ಮಾಡ್ತಾನೆ ಒಂದು ದೋಸೆ ತಿಂದೆ. ಅದರಲ್ಲಿ ನನಗೆ ಎಣ್ಣೆಯಲ್ಲಿ
ದೋಸೆನ ಡಿಪ್ ಮಾಡಿ ತಿನ್ನಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಬಿಸಿ ಬಿಸಿ ಇರಬೇಕು, ತಣ್ಣಗಿದ್ರೆ ಅಷ್ಟೊಂದು ಅದು ಟೇಸ್ಟ್ ಅನ್ಸೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಡಿಪ್ ಮಾಡಿಕೊಂಡು ಒಂದು ದೋಸೆ ತಿಂದೆ ನನ್ನ ಮಗಳಿಗೆ ಹಾಕ್ಕೊಟ್ಟಾದಮೇಲೆ. ತುಪ್ಪದಲ್ಲಿ ತಿನ್ನಬೇಕು ಅಂತ ನಂಗೆ ಅಷ್ಟಾಗಿ ಅನ್ಸಲ್ಲ. ನನಗೆ ತುಪ್ಪ ಇಷ್ಟ ಆಗೋಂಥದ್ದು ಯಾವುದಕ್ಕೆ ಅಂದರೆ GRB ತುಪ್ಪ. ಅದರಲ್ಲೂ ನನಗೆ ಹೋಳ್ಗೆ ಒಬ್ಬಟ್ಟು ಅಂತ ಏನು ಮಾಡ್ತೀವಲ್ಲ, ಆವಾಗ ನನಗೆ ತುಪ್ಪ ಇರಲೇಬೇಕು ಅಂತ ತುಂಬ ಮಸ್ಟ್ ಆ್ಯಂಡ್ should ಅಂತ ಅನಿಸುತ್ತೆ. ಅವಾಗ ನನಗೆ ಅಷ್ಟು ಇಷ್ಟ ಆಗುತ್ತೆ. ಬಟ್ ಎಲ್ಲದರಲ್ಲೂ ಅನ್ನ, ಬಿಸಿ ಅನ್ನ ಅಥವಾ ಅನ್ನ ಸಾಂಬಾರು ಇದಕ್ಕೆಲ್ಲ ನಾನು ಯೂಸ್ ಮಾಡಲ್ಲ. ನನ್ನ ಮಗಳಿಗೇನೋ ಇಷ್ಟ ಇತ್ತು ಅಂದರೆ ಮಾತ್ರ ಆ ಒಂದು ತುಪ್ಪನ ಬಿಸಿ ಅನ್ನಕ್ಕೆ ಹಾಕ್ಕೊಡ್ತೀನಿ. ಅದಕ್ಕೆ ಉಪ್ಪು ಹಾಕ್ಕೊಂಬಿಟ್ಟು ಕೆಲವೊಂದು ಸಲ ಊಟ ಮಾಡ್ತಾಳೆ, ಇಲ್ಲಾಂದರೆ ಬಿರಿಯಾನಿಗೆ ಹಾಕಿದರೆ ಅವಳು ಇಷ್ಟಪಡ್ತಾಳೆ. ಕೆಲವೊಂದು ತಿಂಡಿಗಳಿಗೆ ಸ್ವಲ್ಪ ಯೂಸ್ ಮಾಡಿದ್ರೆ ಇಷ್ಟಪಡ್ತಾಳೆ ಅವಳು. ಪರ್ಟಿಕ್ಯುಲರಾಗಿ ನಾನು ಊಟ ಮಾಡುವಾಗ ಎಕ್ಸ್ಟ್ರಾ ಹಾಕಿಸ್ಕೊಂಡು ಏನು ತಿನ್ನೋದಿಲ್ಲ. ಈಗೇನಾದರೂ ಸ್ಪೆಷಲಾಗಿ ಪರೋಟ, ಪನ್ನೀರ್ ಪರೋಟ, ಆಲೂ ಪರೋಟ ಈ ಥರದ್ದು ಏನಾದರೂ ಸ್ಪೆಷಲಾಗಿ ಮಾಡಿದಾಗ ತಿನ್ನೋದಕ್ಕೆ ಇಷ್ಟಪಡೋಂಥದ್ದು. ಎವ್ರಿ ಟೈಮ್ ನಾವು ತುಪ್ಪನ ಯೂಸ್ ಮಾಡೋದಿಲ್ಲ, ಮಾಡಿದರೆ ಮಾತ್ರ ಅದರಲ್ಲಿ ಹೋಳ್ಗೆ ಸ್ಪೆಷಲ್ ಡೇ ಅಂತೇಳಿ ದಿನ ತಿನ್ನಬೇಕು ಅಂತ ಅನ್ಸಲ್ಲ. ತುಪ್ಪನೂ ಡಿಪ್ ಮಾಡಿ ದೋಸೆ ತಿಂದರೆ ಚೆನ್ನಾಗಿರುತ್ತೆ ಅನ್ನೋ, ಬಟ್ ಅದು ನಂಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಎವ್ರಿ ಟೈಮ್ ತಿನ್ನೋದಕ್ಕೆ ದಪ್ಪ ಆಗ್ತೀವಿ ಅಂತ ಒಂದು ಕಾರಣ ಅಲ್ಲವೇ ಅಲ್ಲ. ಹೇಳಬೇಕು ಅಂದರೆ ನಂಗೆ ಅಂಥ ಟೇಸ್ಟ್ ಅನ್ಸೋದಿಲ್ಲ ತುಪ್ಪ. ಬಟ್ ಎಣ್ಣೆಲಿ ಡಿಪ್ ಮಾಡಿ ತಿನ್ನೋದು ನಂಗೆ ತುಂಬ ಇಷ್ಟ ಆಗುತ್ತೆ. ತುಪ್ಪ ಅಂತಂದರೆ ಹೋಳ್ಗೆಗೆ ಮಾತ್ರನೇ ಅಂತಲೇ ಹೇಳ್ಬೋದು. ಇವಾಗ ನನ್ನ ಮಗಳಿಗೆ ಹಾಕ್ಕೊಟ್ಟೆ. ಫಸ್ಟ್ನೇದೊಂದು ಸ್ವಲ್ಪ ಗಡಿಬಿಡಿಯಲ್ಲಿ ಸ್ವಲ್ಪ ಬ್ರೌನು ಅಂದರೆ ಜಾಸ್ತಿ ಆಗೋಗ್ಬಿಡ್ತು. ಆದರೂ ಅವಳು ನನ್ನ ಮಗಳು ಹಾಕ್ಕೊಡಮ್ಮ ತಿಂತೀನಿ ಅಂತಂದ್ಲು. ತುಂಬ ಅವಳಿಗೆ ಯಾಕೋ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು. ಹಾಗಾಗಿ ಹಾಕ್ಕೊಟ್ಟೆ. ಒಂದ್ರ ಮೇಲೆ ಒಂದು ಹಾಕ್ತಾನೆ ಇತ್ತು ದೋಸೆ. ಪರವಾಗಿಲ್ಲ, ಬಿಸಿ ಬಿಸಿ ದೋಸೆಗೂ ಒಂದು ಮೂಲಂಗಿ ಸಾಂಬಾರಿಗೂ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ಇವತ್ತು ಯಾವುದೇ ಒಂದು ಥರದ ಅಡುಗೆ ಅಂತಂದರೆ ಸ್ಪೆಷಲಾಗಿ ಏನು ನಾನು ಆಲೂಗಡ್ಡೆ ಪಲ್ಯ ಆ್ಯಸ್ ಯೂಶುವಲ್ ಯಾವಾಗಲೂ ಮಾಡ್ತಾನೆ ಇರ್ತೀನಿ. ಅದನ್ನು
ಅಂದರೆ ಸೇಮ್ ಟು ಸೇಮೇ ಇರುತ್ತೆ. ಬಟ್ ಆದರೆ ಟೈಮ್ ಇರಲಿಲ್ಲ, ಈ ಕರೆಂಟ್ ಹೋಗೋದು ಬರೋದು ಅವು ಥರ ಆಡ್ತಾಯಿತ್ತು. ಇದನ್ನು ನೆಚ್ಕೊಂಡು ನಾನು ಅದನ್ನೆಲ್ಲ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ಇರೋ ಸಾರಿಗೆ ಮಾಡಿಕೊಟ್ಬಿಟ್ರೆ ಬೇಗ ಆಗ್ಬಿಡುತ್ತೆ ಅಂತಂತೇಳಿ ಮಾಡಿಕೊಟ್ಟಿದ್ದು. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಈ ಒಂದು ದೋಸೆಗೆ ಮೂಲಂಗಿ ಸಾಂಬಾರು ಕಾಂಬಿನೇಷನ್.
ಇಷ್ಟಪಟ್ಟೈತೆ ಅಂತಂದರೆ ನನಗೆ ಪೊಂಗಲ್ ಮಾಡಿಕೊಡುವಂಥ ಕೂತಿತ್ತು ಕುಕುಮರಿ, ಅದಕ್ಕೋಸ್ಕರ ಸಾಯಂಕಾಲ ಪೊಂಗಲ್ಗಿಟ್ಟಿದ್ದೀನಿ. ಹೆಸರುಬೇಳೆ ಒಂದು ಮೆಷರ್ಮೆಂಟಲ್ಲಿ ಒಂದೇ ಸಮನೆ ಇರೋಂಥ ಒಂದು ಈ ಒಂದು ಬೌಲಲ್ಲಿ ಮುಕ್ಕಾಲು ಹೆಸರುಬೇಳೆ, ಮುಕ್ಕಾಲಿಗಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಮುಕ್ಕಾಲು ತೊಗೊಂಡ್ರೆ ಸಾಕು. ಅಕ್ಕಿನ ನಾನು ಮುಕ್ಕಾಲಿಗಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ. ಇದ್ದಿದ್ದು ಹೆಸರುಬೇಳೆ ಮುಕ್ಕಾಲು, ಅಕ್ಕಿ ಮಾತ್ರ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ. ನೀವು ತೊಗೊಂಡ್ರೆ ಕರೆಕ್ಟಾಗಿ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. ಒಂದು ಮುಕ್ಕಾಲು ಹೆಸರುಬೇಳೆ, ಒಂದು ಮುಕ್ಕಾಲು ಅಕ್ಕಿ ಹಾಕ್ಕೊಂಡು ಅದನ್ನು ನೆನೆಕಿಟ್ಟಿದ್ದೆ ಒಂದು 20 ನಿಮಿಷ. ನೆನೆಕಿಟ್ಟಿದ್ದೆ ಅಂದರೆ ಪಾತ್ರೆ ತೊಳಿತಾ ಇದ್ದೆ, ಅಲ್ಲಿವರೆಗೂ ನೆಂದಿತ್ತು. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀರು ಹಾಕಿದ್ದೀನಿ. ಅಂದರೆ ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವಿ ನೋಡಿ, ಅದರ ಪಟ್ಟು ನಾವು 6 ಪಟ್ಟು ನೀರು ಹಾಕೋಬೇಕಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಆಗ್ಬಿಡುತ್ತೆ, ಆಮೇಲೆ ನೀರು ಮಿಕ್ಸ್ ಮಾಡೋದಕ್ಕಾಗಲ್ಲ, ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಈಗಲೇ ನೀರು ಜಾಸ್ತಿ ಹಾಕಿದ್ದೀನಿ. ಸ್ವಲ್ಪ ನೀರು ಈ ಥರ ಇದ್ದರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ ಬಿಸಿಬೇಳೆಬಾತು ಆ ಥರದ್ದೆಲ್ಲ. ಹಾಗಾಗಿ ಇದನ್ನು ಇವಾಗ ನಾನು ಒಂದು ವಿಷಲ್ ಕೂಗಿಸ್ಕೊತೀನಿ, ಚೆನ್ನಾಗಿ ಬರೋ ಥರ. ಇದನ್ನ ಹಾಕ್ಬಿಡುವ ಎದ್ದೇಳು. ಇವಾಗ ಇದು ಒಂದು ವಿಷಲ್ ಕೂಗಲಿ.
ಇವಾಗ ಇದು ಒಂದು ವಿಷಲ್ ಬರೋವರೆಗೂ ನಾನು ಅದಕ್ಕೇನು ಬೇಕಾ ಐಟಮ್ಸ್ನ ನಾನು ಇದಕ್ಕೆ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದಕ್ಕೇನು ಜಾಸ್ತಿ ಐಟಮ್ಸೇ ಬೇಕಾಗೋದಿಲ್ಲ ಫ್ರೆಂಡ್ಸ್, ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಒಂದು ವಿಷಲ್ ಕೂಗಿದೆ. ಅಷ್ಟೊತ್ತಿಗಾಲೇ ನಾನು ಕೂಡ ಈ ಕಡೆ ಸೈಡಿಗೆಲ್ಲನೂ ಕೂಡ ಅದಕ್ಕೆ ಬೇಕಾದಂಥ ಓಜುಗಳೆಲ್ಲ ಹೊಂಚಿ ಇಟ್ಕೊಂಡಿದ್ದೀನಿ. ಈ ರೀತಿ ತೆಳುವಾಗಿ ಇಷ್ಟು ಒಂದು ಕನ್ಸಿಸ್ಟೆನ್ಸಿಲಿ ಇದ್ದರೆ ಪರವಾಗಿಲ್ಲ, ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಾನು ಲಾಸ್ಟ್ ಟೈಮ್ ಮಾಡಿದಾಗ, ಅಂದರೆ ಸೆಕೆಂಡ್ ಟೈಮ್ ಮಾಡಿದಾಗ ತುಂಬಾ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು. ಅಂದರೆ ಹೆಸರುಬೇಳೆ ಕ್ವಾಂಟಿಟಿ ಜಾಸ್ತಿನೇ ಹಾಕಿದ್ದೆ, ಅಂದರೆ ಕರೆಕ್ಟ್ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಜಾಸ್ತಿ ಇತ್ತೇನೋ ಗೊತ್ತಿಲ್ಲ. ಹಾಗಾಗಿ ಅದರಲ್ಲೂ ಸ್ವಲ್ಪ ನೀರು ಬೇರೆ ಕಮ್ಮಿ ಕಮ್ಮಿ ಹಾಕಿದ್ದೆ, ಹಾಗಾಗಿ ಅದು ಸ್ವಲ್ಪ ಜಾಸ್ತಿ ಅನ್ನೋ ಥರ ಗಟ್ಟಿಗಾಗ್ಬಿಟ್ಟಿತ್ತು. ಮತ್ತು ನಾವು ನೀರು ಮಾಡಿ ಹಾಕಿದಾಗ ಅಷ್ಟೊಂದು ಸರಿ ಬರಲಿಲ್ಲ. ಹಾಗಾಗಿ ನಾವು ಹಾಕುವಾಗಲೇ ನೋಡ್ಕೊಂಡು ಹಾಕಬೇಕಾಗುತ್ತೆ ನೀರನ್ನ. ಇವಾಗ ನಾನು ಅದಕ್ಕೆ ಒಗ್ಗರಣೆ ಹಾಕ್ತಾರಂಥದ್ದು. ಸ್ಟವ್ ಹಚ್ಚಿ ಬಾಣಲಿ ಇಟ್ಟು ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಆಯಿಲ್ ಆದ್ರೂ ಕೂಡ ಓಕೆನೇ, ಪರವಾಗಿಲ್ಲ. ಓಕೆನಾ ಫ್ರೆಂಡ್ಸ್. ಇವಾಗ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಸ್ವಲ್ಪ ಬ್ರೌನ್ ಕಲರಲ್ಲಿ ಬರಬೇಕು, ಅಲ್ಲಿವರೆಗೂ ನೀವೇನೂ ಹಾಕೋದಕ್ಕೆ ಹೋಗಬಾರ್ದು. ಅದಾದ ನಂತರ ಶುಂಠಿ ಬೆಳ್ಳುಳ್ಳಿನ ತುರಿದು ಎತ್ತಿಟ್ಕೊಂಡಿದ್ದೆ. ಅದಾಕಿದ ನಂತರ ಕರಿಬೇವು ಹಾಕ್ತಾಯಿದ್ದೀನಿ. ಅದಾಕಿದ ನಂತರ ಒಂದು ಸಲ ಬಾಡಿಸ್ಕೊಂಡು ಇವಾಗ ಹಸಿಗೆ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಯಾರು ಈರುಳ್ಳಿ ಹಾಕೋಂಥದ್ದು ಯಾರೂ ತೋರಿಸ್ಕೊಟ್ಟಿಲ್ಲ, ಹಾಗಾಗಿ ನಾನು ಕೂಡ ಈರುಳ್ಳಿ ಹಾಕಿಲ್ಲ. ನಾನು ಕೂಡ ಯೂಟ್ಯೂಬಲ್ಲಿ ನೋಡೇ ಮಾಡಿದ್ದಂಥದ್ದು. ಈಗ ಹಸಿರುಕಾಯಿನ ಒಂದು ಸಲ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಕರಿಬೇವನ್ನ ಕೊತ್ತಂಬರಿನ ಹಾಕ್ಬಿಟ್ಟು ಒಂದು ಸಲ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಇವಾಗ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾನು ಇವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ಇದಕ್ಕೂ ಕೂಡ ಆ್ಯಡ್ ಮಾಡಿದ್ದೀನಿ. ಅಕ್ಕಿ ಮತ್ತು ಹೆಸರುಬೇಳೆಗೂ ಕೂಡ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಅರಿಶಿನ ಕೂಡ ಅದಕ್ಕೆ ಹಾಕಿದ್ದೀನಿ. ನಾನು ಇದಕ್ಕೂ ಕೂಡ ಸ್ವಲ್ಪ ಹಾಕಿರೋಂಥದ್ದು.
ಉಪ್ಪನ್ನ. ಇವಾಗ ಈ ಒಂದು ಏನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಈ ಒಂದು ಒಗ್ಗರಣೆ ಏನು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ನಾನು ಇವಾಗ ಕುಕ್ಕರಿಗೆ ಆ್ಯಡ್ ಮಾಡಿ ಅದು ಸಾಕು. ಬಿಸಿ ಮಾಡದೇ ಇದ್ರೂ ಕೂಡ ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಬಟ್ ಅದು ಸ್ವಲ್ಪ ಒಂದು 5 ನಿಮಿಷ ಬೇಗ ಇಳಿಸಿದ್ದೆ ನಾನು, ಬಾಯಿ ತೆಗೆದ್ಬಿಟ್ಟಿದ್ದೆ ಒಗ್ಗರಣೆ ಹಾಕೋದಕ್ಕಿಂತ ಮುಂಚೆ. ಸ್ವಲ್ಪ ಬಿಸಿ ಕಮ್ಮಿತ್ತು ಅಂತ ಮಾಡಿದೆ ಅಷ್ಟೇ. ಬಿಸಿನ ಬಿಟ್ಟರೆ ನಾವು ಬಿಸಿ ಮಾಡೋಂಥ ಅಗತ್ಯನೂ ಇರೋದಿಲ್ಲ, ಆ ಥರನೇ ತಿಂದರೆ ಅದು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಮಾಡಬಾರ್ದಂತೆ ನಾನು ಕೇಳಿರೋ ಪ್ರಕಾರ, ನೋಡಿರೋ ಪ್ರಕಾರ. ಆದರೂ ಕೂಡ ಸ್ವಲ್ಪ ತಣ್ಣಗಾಯಿತು ಅಂತೇಳಿ ಈ ಒಂದು ಚಳಿಗಾಲದಲ್ಲಿ ನಾನು ಮಾಡ್ತಿದ್ದಂಥದ್ದು ನೈಟ್ ಟೈಮಲ್ಲಿ ಮಾಡಿದ್ದಂಥದ್ದು. ಇದು ಶನಿವಾರ ಸಾಯಂಕಾಲ ಮಾಡಿದ್ದಂಥದ್ದು, ತುಂಬಾ ಟೈಮಾಗಿ ಹೋಗಿತ್ತು. ಸ್ವಲ್ಪ ಚಳಿ ಚಳಿ ಥರನೂ ಇತ್ತು. ಹಾಗಾಗಿ ಬಿಸಿ ಬಿಸಿ ಇರಲಿ ಅನ್ನೋ ಒಂದು ಕಾರಣಕ್ಕೆ ಅದನ್ನೇ ಸ್ವಲ್ಪ ಬಿಸಿ ಮಾಡದೆ ಬಿಟ್ಟರೆ ನಾನು ಯಾವುದೇ ಕಾರಣಕ್ಕೂ ಕುದಿಸೋದು ಹಾಗೆಲ್ಲ ಮಾಡಲಿಲ್ಲ. ನೋಡಿ ಈ ರೀತಿ ಆಗಿದೆ ಪೊಂಗಲ್, ಎಷ್ಟು ಚೆನ್ನಾಗಿದೆ. ಇದಕ್ಕೆ ಯಾವುದೇ ಥರ ಒಂದು ಬೇಳೆ, ಕಡಲೆಬೇಳೆ, ಕಡಲೆ ಬೀಜ.
ಕೂಕು ಕೂಕು ನೋಡಿ ಫ್ರೆಂಡ್ಸ್, ಕಷ್ಟದಲ್ಲಿ ಕೂಕು ನನಗೆ ಬಾಯಿ ಆಗ್ತಾಯಿಲ್ಲ, ನನಗೆ ಹುಣ್ಣಾಗ್ಬಿಟ್ಟಿದೆ, ಇಲ್ಲಿ ಮಾತಾಡೋದಕ್ಕೆ ಆಗ್ತಾಯಿಲ್ಲ. ಅಂದರೆ ಈ ಕೂಕು ನಂಗೊಂದು ಲೋಟ ಕಾಫಿ ಮಾಡಿಕೊಡು ಕೂಕು ಅಂದರೆ ಇಂಗ್ಲೀಷ್ನಾಗ ಹೇಳಿದ್ದೀನಿ, ಅರ್ಥ ಆಗ್ತಾಯಿಲ್ಲ, ಕನ್ನಡದಾಗ ಹೇಳಿದ್ರು ಅರ್ಥ ಆಗ್ತಾಯಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಾಯಿ ಯಾವ ಥರ ಆಗಿದೆ, ಮಾತಾಡೋದಕ್ಕೆ ಬರ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಕನ್ನಡದಾಗ ಹೇಳ್ದೆ ಕೇಳ್ತೀನಿ, ಇನ್ನೊಂದ್ಸಲ ಇಂಗ್ಲೀಷ್ನಾಗ ಹೇಳ್ತೀನಿ friends. Kuku Kukumari, I have a very hungry Kukumari. My stomach is very burn. Please you go to the in kitchen. You doing one cup coffee, please give me. You do the for me doing that. <laughs> You should doing one cup coffee, please. Please go get up. Please Kuku Kuku.
Strong coffee for you.
ಮಾಡ್ಕೊಂಡು ಬಂದ?
Yes.
ಯಾವ ಥರ ಇದೆ?
ಟೇಸ್ಟ್ ಮಾಡಿ ಹೇಳು.
ಬಾಯಿ ನೋಡಿ ಫ್ರೆಂಡ್ಸ್ ಯಾವ ಥರ ಹೋಗ್ಬಿಟ್ಟು ಇಲ್ಲಿ ಸೈಡಲ್ಲಿ ಊದ್ಕೊಂಡ್ಬಿಟ್ಟಿದಲ್ವ, ಏನೂ ತಿನ್ನೋಕ್ಕಾಗ್ತಿಲ್ಲ, ಏನೂ ಉಣ್ಣೋಕ್ಕಾಗ್ತಾಯಿಲ್ಲ, ಅದಕ್ಕೆ ಜ್ವರ ಬಂದಂಗೆ ಆಗ್ಬಿಟ್ಟಿದೆ. ಅದಕ್ಕೆ ಸುಮ್ಮನೆ ರೆಸ್ಟ್ ಮಾಡ್ತಾಯಿದ್ದೀನಿ. ತಗ್ಲುತ್ತ. ವಾವ್, ಸೂಪರಾಗಿ ಮಾಡಿದಾಳೆ ಆಶಾ ಕಾಫಿನ ಫ್ರೆಂಡ್ಸ್. ಸೂಪರಾಗಿದೆ ಕಾಫಿ.
ನಿಜ?
ಹೌದು,
ಸ್ಟ್ರಾಂಗ್ ಆಗಿತ್ತಾ?
ಹಾಂ,
ಹೌದಾ?
Super strong.
ಚೆನ್ನಾಗಿದೆ. ನನ್ನ ಮಗಳು ನಗಲಿ ಅಂತೇಳಿ ಸ್ವಲ್ಪ ಹಂಗೆ ಏನಾದರೂ ಕಿರಿಕ್ ಮಾಡ್ತಾ ಇರ್ತೀನಿ. ನಾನೇ ಕಿರಿಕ್ ಮಾಡಬೇಕು, ಏನು ಮಾಡೋದು? ನಮ್ಮ ಮನೇಲಿ ನಾನು ಬಿಟ್ಟರೆ ನನ್ನ ಮನೇಲಿ ಯಾರೂ ಇಲ್ವಲ್ಲ ಫ್ರೆಂಡ್ಸ್, ನನ್ನ ಮಗಳಿಗೆ ಫ್ರೆಂಡಾಗಿ, ಹಂಗಾಗಿ. ಓಕೆ ಫ್ರೆಂಡ್ಸ್, ಇವಾಗ ಪೊಂಗಲ್ ಮಾಡಿ ಇವತ್ತಿನ ಡೇ ಕಂಪ್ಲೀಟ್ ಮಾಡಿದ್ದೀವಿ. ಹೇಗಿತ್ತು ಏನು ಅಂತ ನಮ್ಮ ಆಶನ್ ಕೇಳೋಣ. ಕುಕು, ಹೇಗಿತ್ತು ಪೊಂಗಲು? ಹೆಂಗಿತ್ತು ಪೊಂಗಲ್?
ಚೆನ್ನಾಗಿತ್ತು.
ಬಯಸಿ ಬಯಸಿ ಮಾಡಿಸ್ಕೊಂಡಲ್ಲ, ಚೆನ್ನಾಗಿ ಮಾಡಿದ್ನಾ? ಹೋದ್ಸಲ ಲಾಸ್ಟ್ ಟೈಮ್ ಮಾಡಿದಾಗ ಇದು ಈ ಒಂದು ವಾರದಲ್ಲಿ ಫ್ರೆಂಡ್ಸ್ ನಾನು 3 ಸಲ ಮಾಡ್ತಾ ಇರೋಂಥದ್ದು ಪೊಂಗಲು. ಯಾವುದಾದ್ರೂ ಒಂದು ಟೇಸ್ಟ್ ಹಿಡಿತು, ಅದು ಪಕ್ಕ ನಮಗೆ ಜೆನ್ಯೂನ್ ಆಗಿ ಚೆನ್ನಾಗಿತ್ತು ಅಂತಂದರೆ ಖಂಡಿತ ಎಗೇನ್ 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 ಮಾಡ್ತಾನೇ ಇರ್ತೀನಿ ನಾನು. ಎಗೇನ್ ಎಗೇನ್ ಮಾಡ್ತಾನೆ ಇರ್ತೀನಿ ಅಂತಲೇ ಹೇಳ್ಬೋದು. ಅದರಲ್ಲಿ ಇವತ್ತು ಮಾಡಿದ್ದು 3 ಸಲ ಆಗೋಯ್ತು. ಎರಡನೇ ಸಲ ಸ್ವಲ್ಪ ನೀರು ಕಮ್ಮಿ ಆಗೋಗ್ಬಿಡ್ತು ಅದು. ಈ ಸಲ ನಾನು ನೀರು ಜಾಸ್ತಿ ಮಾಡಿ ಆಶೆಗೆ ಇಷ್ಟ ಆಗೋ ಥರ ಮಾಡಿದ್ದೆ. ಫಸ್ಟ್ ಟೈಮ್ ಮಾಡಿದಾಗ ಯಾವ ಥರ ಟೇಸ್ಟ್ ಕೊಟ್ಟಿತ್ತು ಅದೇ ಥರ ಇತ್ತು. ಕೊಬ್ಬರಿ ಒಂದು ಹಾಕಲಿಲ್ಲ, ಮರ್ತೋಗ್ಬಿಟ್ಟಿತ್ತು. ಅದ್ರ ಬದಲು ಏನೂ ಹಾಕಿಲ್ಲ, ಕೊಬ್ಬರಿ ಹಾಕಿಲ್ಲ, ಕೊಬ್ಬರಿ ಹಾಕಬೇಕಾಗಿತ್ತು, ಮರ್ತೆ. ನೆಕ್ಸ್ಟ್ ಮಾಡುವಾಗ ಕೊಬ್ಬರಿನ ಹಾಕಬೇಕು. ಓಕೆ ಫ್ರೆಂಡ್ಸ್, ಹೆಸರುಬೇಳೆಲ್ಲ ಖಾಲಿಯಾಗಿದೆ. ನೆಕ್ಸ್ಟ್ ತಂದು ಇಡ್ತೀನಿ ಸ್ಟಾಕು. ಯಾವಾಗಲೂ ಯಾವಾಗ ಬೇಕೋ ಆವಾಗಲೂ ಕೇಳ್ತಾ ಇರ್ತಾಳೆ, ಅಮ್ಮ ನನಗೆ ಏನು ಪೊಂಗಲ್ ಮಾಡ್ಕೊಡಂತ. ಅಷ್ಟು ಟೇಸ್ಟ್ ಹಿಡಿದ್ಬಿಟ್ಟಿದೆ ನನ್ನ ಮಗಳಿಗೆ. ಪೊಂಗಲ್ ಅನ್ನೋದು ತುಂಬಾ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ಟೇಸ್ಟ್ ಚೆನ್ನಾಗಿರ್ತಿದೆ. ಬಿಸಿಬೇಳೆಭಾತ್ ಕೇಳೋಳು, ಎಲ್ಲ ತರಕಾರಿ ಎಲ್ಲ ಒಂದ್ಸಿ ನಾನು ಅನ್ನ ಸಾಂಬಾರು ಇದ್ದಂಗಿರುತ್ತೆ ಅಂತ ಬಿಸಿಬೇಳೆಭಾತ್ ಅಷ್ಟಾಗಿ ಮಾಡಿಕೊಡ್ತಾ ಇರಲಿಲ್ಲ. ಈ ಪೊಂಗಲ್ ಅಂತ ಚೆನ್ನಾಗಿರುತ್ತೆ ಟೇಸ್ಟು, ಹಂಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ಯಾವಾಗಾದ್ರೂ ಬಿಸಿಬೇಳೆಭಾತನ್ನು ಕೂಡ ಮಾಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೀಗಿತ್ತು. ಓ ಸ್ಯಾಡ್ ಆಗಿದ್ದಾಳೆ, ಚೆನ್ನಾಗಿ ನಿದ್ದೆ ಮಾಡಿದ್ದಾಳೆ ಫ್ರೆಂಡ್ಸ್. ಅದಕ್ಕೆ ಅವಳ ಬಗ್ಗೆ ನೀವು ತಲೆ ಕೆಡ್ಸ್ಕೊಬೇಡಿ, ಏನೋ ಅನ್ಕೊಳಕ್ಕೆ ಹೋಗ್ಬಿಡಿ. ಇವತ್ತು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಲಂತೆ, ತುಂಬ ನಿದ್ದೆ ಬಂತು ಪಾಪ ಅವಳಿಗೆ. ಬೇಗ ಎದ್ದೇಳಿದ ತಕ್ಷಣ ಎದ್ಬಿಡ್ತಾಳೆ, ಆಶಾ ತಕ್ಷಣ ಅಮ್ಮ ಅಂತ ಎದ್ದು ಕುತ್ಕೊಂಡ್ಬಿಡ್ತಾಳೆ. ಹಂಗೆಲ್ಲ ಇರುತ್ತೆ ಅವಳದು ಪರಿಸ್ಥಿತಿ. ಕ್ಯಾಮ್ರಾ ಮಾಡು, ಕ್ಯಾಮ್ರಾ ಇಡಿ, ಅಥವಾ ಫೋನ್ ತಬ್ಬ ತಕ್ಷಣ ದಡ ದಡ ಓಡ್ಬರ್ತಾಳೆ ಅವಳಿಗೆ. ಅದೇ ಒಂದು ತುಂಬಾ ಸ್ಟ್ರೆಸ್, ಯಾಕಂದರೆ ಅವಳು ಸ್ವಲ್ಪ ಸ್ಮೂತು ಹಾರ್ಡ್ ಇಲ್ಲ ನಂತರ, ಹಾಗಾಗಿ ಅವಳಿಗೆ ಅದೇ ಒಂದು ದೊಡ್ಡ ಹೆವಿ ಕೆಲಸ ಆಗಿಬಿಡುತ್ತೆ. ನಾನಂದರೆ ನನಗೂ ಅವಳಿಗೂ ವ್ಯತ್ಯಾಸ ಇದೆ ಸ್ವಲ್ಪ. ನನ್ನ ವಯಸ್ಸಿಗೂ ಅವಳ ವಯಸ್ಸಿಗೂ, ನನ್ನ ಒಂದು ಕೆಪಾಸಿಟಿಗೂ ಅವಳ ಒಂದು ಕೆಪಾಸಿಟಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ಹಾಗಾಗಿ ಜಾಸ್ತಿ ಸ್ಟ್ರೈನ್ ಆಗಿತ್ತಂತೆ, ಚೆನ್ನಾಗಿ ನಿದ್ದೆ ಮಾಡಿ ಹಂಗಾಗಿ ಹಾಗೆ ಕಸರ ಮೊಸರಾಗಿದ್ದಲ್ಲ, ಸಾಯಂಕಾಲ ಫೇಸ್ ವಾಶ್ ಮಾಡಿಲ್ಲ ಅವಳು. ನಾನಾದರೆ ಹಂಗಲ್ಲ ಫ್ರೆಂಡ್ಸ್, ನಾನು ಒಂದು ಕೆಲಸನ ಹಿಡಿದೆ ಅದು ನನ್ನ ಮನಸ್ಸಿಗೆ ಮೈಂಡಿಗೆ ಇಷ್ಟ ಆಯಿತು ಅಂದರೆ ಯಾವುದೇ ಕಾರಣಕ್ಕೂ ಅದನ್ನು not leave that ಅಂತಲೇ ಹೇಳ್ಬೋದು. ಹಾಗೆ ಒಂದ್ಸಲ ಕೈ ಸುಟ್ಕೊಂಡಿದ್ರೆ ಅದು ಜನ್ಮದಲ್ಲೂ ಅದನ್ನು ನೆನೆಸ್ಕೊಳ್ಳೋದಕ್ಕೆ ಇಷ್ಟನೂ ಪಡಲ್ಲ, ಆಸೆನೂ ಪಡೋದಿಲ್ಲ. ಆ ಥರ ಇದ್ಬಿಡ್ತೀನಿ. ಒಂದು ಕೆಲಸದಿಂದ, ಒಂದು ಪಾರ್ಟಿನೇ ಆಗಿರ್ಬೋದು, ಒಂದು ಕೆಲಸನೇ ಆಗಿರ್ಬೋದು, ಅವರಿಂದ ನನಗೆ ಮನಸ್ಸಿಗೆ ಮೈಂಡಿಗೆ ಹರ್ಟ್ ಆಯಿತು ಅಂದರೆ ಅವ್ರನ್ನ ಅಷ್ಟೇ ಡಿಲೀಟ್ ಮಾಡ್ತೀನಿ, ಅಷ್ಟೇ ಇಷ್ಟ ಆಯಿತು ಅಂದರೆ ಅಷ್ಟೇ ಮನಸ್ಸಿಗೆ ಹಚ್ಕೊತೀನಿ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಈ ಒಂದು ಯೂಟ್ಯೂಬ್ ಆಗಿರ್ಬೋದು, ತುಂಬಾ ಹಾರ್ಡ್ ಇರುತ್ತೆ, ತುಂಬಾ ಮನಸ್ಸಿಗೆ ಮೈಂಡಿಗೆ ಸಖತ್ತು ಸ್ಟ್ರೈನ್ ಆಗುತ್ತೆ. ಆದರೂ ಕೂಡ ನನಗೆ ಇಷ್ಟ ಅನ್ನೋ ಒಂದು ಇಷ್ಟಪಟ್ಟ ಮೇಲೆ ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನು ಬಿಟ್ಕೊಡೋದಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಈ ಒಂದು ನನ್ನ ಒಂದು ಅನುಭವ, ಈ ಒಂದು ನನ್ನ ಒಂದು ಏನು ನೀವು ನೋಡ್ತಾ ಇದ್ದೀರಲ್ವ, ಇದರಲ್ಲೇ ಗೊತ್ತಾಗುತ್ತೆ. ಯೂಟ್ಯೂಬ್ ಮಾಡೋರ್ಗೂ ಕೂಡ ಗೊತ್ತಾಗುತ್ತೆ, ಡೈಲಿ ಯಾರೆಲ್ಲ ವೀಡಿಯೋಸ್ ಹಾಕ್ತಾರೆ ಅವ್ರಿಗೆಲ್ಲನೂ ಕೂಡ ನನ್ನ ನೋವು ಕಷ್ಟ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು.
ಹಾಗೆ ಇಷ್ಟ ಅನ್ನೋದು ಮೇಲೆ ನಿಂತಿರುತ್ತೆ, ಇಷ್ಟ ಇದೆಯೋ ಇಲ್ಲ ಅನ್ನೋದ್ರ ಮೇಲೆ ಒಂದು ನಡ್ಕೊಂಡು ಹೋಗುತ್ತೆ ಯೂಟ್ಯೂಬು ಕೂಡ. ಪ್ರತಿಯೊಂದು ಯಾವುದೇ ಒಂದು ಕೆಲಸ ಆಗಿರ್ಬೋದು, ಇಷ್ಟಪಟ್ಟು ಮಾಡಿದರೆ ಈಸಿಯಾಗಿರುತ್ತೆ. ಇಷ್ಟ ಇಲ್ಲ ಅಂದರೆ ನೀವೇನೇ ಮಾಡಿ ಅದು ಹೂವಿನ ಅಷ್ಟು ಸರಾಗವಾಗಿದ್ದರೂ ಕೂಡ ಕೆಲಸ ಅನ್ನೋದು ಅವರಿಗೆ ಮನಸ್ಸಿಗೆ ಮೈಂಡಿಗೆ ಹೋಗಿಲ್ಲ ಅಂತಂದರೆ ಅದು ಕೆಲಸ ಸಾಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅವ್ರಿಗೆ ಅದೇ ಬೆಟ್ಟ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ಎರಡು ಪುಟ್ಟ ಮಾತನ್ನ ಹೇಳ್ತಾ ನನ್ನ ಒಂದು ಅನುಭವದ ಮಾತನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಈ ವಿಡಿಯೋ ನಿಮಗೆ ಸ್ವಲ್ಪ ಅದು ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ take care, bye, love you all.